ವಿಷಯಗಳು ಅಂದರೆ ಈ ಡಿಸೈನಿಂಗ್ ವರ್ಕ್ ಏನಿದೆ, ಬಟ್ಟೆಗಳನ್ನ ಡಿಸೈನ್ ಮಾಡಿ ಪ್ಯಾಕ್ ಮಾಡಿ ವಿದೇಶಕ್ಕೂ ಕೂಡ ಕಳಿಸ್ತಾರೆ ಅವರು. ಅಂದರೆ ಒಬ್ಬ ಡಿಸೈನರ್ ಆಗಬೇಕು, the stylist ಆಗಬೇಕು, ಹೇಗಿತ್ತು?
ಹ್ಮ್
ಯಾವಾಗ ನಿಮಗಿದು ಸ್ಪಾರ್ಕ್ ಆಗಿದ್ದು ಯಾವಾಗ?
ಎಲ್ಲರ ಲೈಫಲ್ಲೂ ಒಂದು ಟ್ರಾನ್ಸಿಷನ್ ಪಾಯಿಂಟ್ ಬರುತ್ತೆ ಅಲ್ವಾ?
ಹೌದು.
ಆ ಟ್ರಾನ್ಸಿಷನ್ ಪಾಯಿಂಟು, ಆ ಕಿಚ್ಚು ಅದಲ್ಲಿ ಬಂದಿದ್ದು ನನಗೆ.
ಓಕೆ.
ಸೊ ಇವಾಗ Fashion Designing ಅಂದ ತಕ್ಷಣ ಬರೀ ಬಟ್ಟೆ ಹಾಕೊಳ್ಳೋದು, ಬಟ್ಟೆ ಹೊಲಿಯೋದು ಅಷ್ಟೇ ಮಾತ್ರ ಅಲ್ಲ.
ಹ್ಞೂ ಹ್ಞೂ ಹೌದು.
ಫಸ್ಟ್ ಸ್ಟಾರ್ಟ್ ಆಗೋದು ನಮಗೆ ಟೆಕ್ನಿಕಲ್.
ಡಿಸೈನರ್ ಬೇರೆ, Stylist ಬೇರೆ, ಅಂದರೆ ಏನು ಬಿಗ್ ಡಿಫ್ರೆನ್ಸ್ ಏನಿದೆ ಅಥವಾ ಹೆಂಗೆ ವರ್ಕ್ ಆಗುತ್ತೆ ಇದು ಫೀಲ್ಡಲ್ಲಿ?
ಹಾಂ, as a designer technical knowledge ಇರುತ್ತೆ, as a stylist understanding knowledge ಇರುತ್ತೆ.
ಚೆನ್ನಾಗಿ ಕಾಣಬೇಕು ಅಂದರೆ ಏನೆಲ್ಲ ಮಾಡಬಹುದು? ವೀಕ್ಷಕರೇ ನಮಸ್ಕಾರ, Badukina Ruchi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸದ್ಯಕ್ಕೆ ಇವಾಗ ಒಂದು ನಾವು ಸ್ಟುಡಿಯೋ ಒಳಗಡೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಯಾರು ಏನು ಎತ್ತ ಎಲ್ಲ ಹೇಳ್ತೀನಿ ನಿಮಗೆ. ಹೌಸ್ ಆಫ್ ವರ್ಷ್ ಅನ್ನುವಂಥ ಸ್ಟುಡಿಯೋ ಹೆಸರು. ಸೊ ಇವ್ರು ಏನಪ್ಪ, ಏನು ಮಾಡ್ತಾ ಇದ್ದಾರೆ, ಹೇಗೆ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತಂದರೆ, ನಾವು ನೋಡಿರ್ತೀವಲ್ವ, ಯಾವುದೋ ಒಬ್ಬ ಹೀರೋಯಿನ್ ಇರಬಹುದು ಅಥವಾ ಹೀರೋ ಇರಬಹುದು, ಒಂದು ಒಳ್ಳೆ Outfit ಹಾಕೊಂಬಂದಿರ್ತಾರೆ ಅಥವಾ ಡಿಫ್ರೆಂಟಾಗಿ ಹಾಕೊಂಬಂದಿರ್ತಾರೆ, ಒಂದು ಮೀನಿನ ಶೇಪೇ ಡ್ರೆಸ್ ಹಾಕೊಂಬಂದಿರ್ತಾರೆ, ಮೀನ್ ಥರನೇ ಕಾಣಿಸ್ತಾರೆ, ಅಥವಾ ಒಂದು ಗುಲಾಬಿ ಹೂ ಥರನೇ ಕಾಣಿಸ್ತಾರೆ, ಅಥವಾ ಒಂದು ಸೂರ್ಯಕಾಂತಿ ಹೂವಿನ ಥರನೇ ಕಾಣಿಸ್ತಾರೆ. ಆ ರೀತಿ ಡ್ರೆಸ್ ಎಲ್ಲ ಹಾಕೊಂಬಂದಿರ್ತಾರಲ್ವಾ, ಅದೆಲ್ಲ ಹೇಗಾಗಿರುತ್ತೆ? ಅದನ್ನು ನಾವು Fashion Designing ಅಥವಾ Fashion Designer ಅಂತ ಮಾತಾಡ್ತೀವಿ. ಇದ್ರ ಬಗ್ಗೆ ಬಹುಶಃ ನಿಮ್ಗೆ ನಾಲೆಡ್ಜ್ ಇರುತ್ತೆ. ಆದರೆ ಇದನ್ನ ಹೇಗೆ ನಮ್ಮ ಮನೆಯಲ್ಲೂ, ಅಂದರೆ ಯಾವುದೇ ಒಂದು ಹಳ್ಳಿಲಿರಿ ಅಥವಾ ಯಾವ ನೀವು ಒಬ್ಬರೇ ಇದ್ದೀರಾ ಕೆಲಸ ಮಾಡೋದಕ್ಕೆ, ನಿಮಗೆ ಕಡಿಮೆ ಸಮಯ ಸಿಗ್ತಾ ಇದೆಯಾ, ಅಲ್ಲಿಂದ ಒಬ್ಬ ಸೆಲೆಬ್ರಿಟಿವರೆಗೂ ಕೂಡ ಈ ರೀತಿ ವರ್ಕ್ ಹೇಗೆ ನಡೆಯುತ್ತೆ, ಅಲ್ಲಿವರೆಗೂ ಹೇಗೆ ನೀವು ರೀಚ್ ಮಾಡಬಹುದು? Because ಇವ್ರು ಅದೇ ರೀತಿನೇ ಶುರು ಮಾಡಿರುವಂಥದ್ದು. ಮನೇಲಿ ಒಂದು ಕಾರ್ಯಕ್ರಮ ಆದಾಗ ಇವರ ಒಂದು ಟೇಸ್ಟ್ನ, ಅಂದರೆ ಇವರೊಂದು ಡಿಸೈನಿಂಗ್ ಅಥವಾ Stylist ವರ್ಕ್ ಏನಿದೆಯೋ ಅದನ್ನು ಇವ್ರು ಶುರು ಮಾಡಿದ್ರು. ಅದು ಎಲ್ಲಿವರೆಗೂ ತಲುಪಿದೆ ಗೊತ್ತಾ? U S, U K, Paris, Australia, ಇಲ್ಲಿಂದನೂ ಕೂಡ ಅಂದರೆ ಆರ್ಡರ್ಗಳು ಬರುತ್ತೆ. ವಿಷಯಗಳು ಅಂದರೆ ಈ ಡಿಸೈನಿಂಗ್ ವರ್ಕ್ ಏನಿದೆ, ಬಟ್ಟೆಗಳನ್ನ ಡಿಸೈನ್ ಮಾಡಿ ಪ್ಯಾಕ್ ಮಾಡಿ ವಿದೇಶಕ್ಕೂ ಕೂಡ ಕಳಿಸ್ತಾರೆ ಅವರು. ಇಲ್ಲಿ Big Boss ನೋಡ್ತಾ ಇದ್ದೀರಿ ಅಲ್ವಾ ಎಲ್ಲರೂ ಕೂಡ, ಐಶ್ವರ್ಯ ಕಂಟೆಸ್ಟೆಂಟ್ ಎಲ್ರಿಗೂ ಗೊತ್ತಿದೆ ಅಲ್ವಾ, ಅವ್ರಿಗೂ ಕೂಡ ಇದೇ ಸ್ಟುಡಿಯೋಯಿಂದ ಬಟ್ಟೆಗಳನ್ನ ರೆಡಿ ಮಾಡಿ Big Boss ಮನೆಗೆ ತಲುಪಿಸ್ತಾರೆ. <laughs> ಸೊ ಯೋಚನೆ ಮಾಡಿ, ಒಂದು ಸ್ಟುಡಿಯೋಯಿಂದ ಹೇಗೆಲ್ಲ ವರ್ಕ್ ನಡೆಯುತ್ತೆ, ನಮಗಿಲ್ಲಿ ಉದ್ಯೋಗ ಅವಕಾಶಗಳು ಹೇಗೆಲ್ಲ ಇದೆ. ಅಯ್ಯೋ ನಾವು ಒಬ್ಬರೇ ಇದೀವಲ್ವಾ, ಮಾಡಕ್ ಸಾಧ್ಯನಾ ಅಂತ ಅನ್ಕೊಳ್ಳೇಬೇಡಿ. ಚಿಕ್ಕದ್ರಿಂದನೇ ಶುರುವಾಗೋದು. ಒಬ್ಬರೇ ಇದ್ದೀರಾ, ಕಡಿಮೆ ಸಮಯ ಇದೆಯಾ, ಹಾಗೂ ಶುರು ಮಾಡಿ. ನಿಮಗೆ ಇಂಟ್ರೆಸ್ಟ್ ಇರಬೇಕು ಅಷ್ಟೇ. ಬನ್ನಿ, ವಿಷಯಗಳು ಸಾಕಷ್ಟಿದೆ, ತಿಳ್ಕೊಳ್ಳೋಣ. ಫಸ್ಟ್ ಸ್ಟುಡಿಯೋ ಒಳಗಡೆ ಹೋಗೋಣ, ಮಾತಾಡೋಣ, Badukina Ruchi ಹೇಗೆ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಬನ್ನಿ. ಮ್ಯಾಮ್ ನಮಸ್ಕಾರ, thank you so much.
ನಮಸ್ಕಾರ.
ನಮಸ್ಕಾರ ವರ್ಷ ಅವರೇ, welcome to Badukina Ruchi.
ನಮಸ್ಕಾರ. Thank you.
ಬಟ್ಟೆಗಳು ಅಂದರೆ ಯಾರಿಗಿಷ್ಟ ಇರಲ್ಲ? ಆ, ನಾವೆಲ್ಲ ಹೆಂಗೆ ನೋಡಿರ್ತೀವಿ ಅಂತಂದರೆ, ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಸೆಲೆಬ್ರಿಟಿಗಳು, ಆ್ಯಕ್ಟ್ರೆಸ್ಗಳ ಬಟ್ಟೆಗಳಿರುತ್ತೆ, ಒಂಥರ ಮೀನಿನ ಶೇಪ್ ಇರುತ್ತೆ, ಇನ್ನೊಂದ್ಸರಿ ಗುಲಾಬಿ ಹೂನೇ ಬರ್ತಾ ಇದೆಯೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಇನ್ನೊಂದ್ಸರಿ ಮೊಗ್ಗು ಇನ್ನೂ ಹರಳ್ತಾ ಇದೆಯೇನೋ ಅನ್ನೋ ರೀತಿಲಿ ಡಿಸೈನ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಇವತ್ತಿನ ದಿನಗಳಲ್ಲಂತೂ ಅದನ್ನ ನೋಡೋಕ್ಕೆ ಖುಷಿಯಾಗಿರುತ್ತೆ, because digital media ಯಾರೋ ಎಲ್ಲೋ ಬಾಂಬೆಲಿ ಹಾಕೊಂಡಿರ್ತಾರೆ, ಬೆಂಗಳೂರಲ್ಲಿ ಯಾವುದೋ ಒಂದು ಅವಾರ್ಡ್ ಫಂಕ್ಷನ್ ಹಾಕೊಂಡಿರ್ತಾರೆ, ಅವೆಲ್ಲವೂ ಕೂಡ ಒಂದು ನಮ್ಮ ಕೈಗೆ ನೋಡೋಕೆ ಸಿಗುತ್ತೆ ಅಂದರೆ ಅಫ್ಕೋರ್ಸ್ ಡಿಜಿಟಲ್ ಮೀಡಿಯಾ.
ಹೌದು.
ಸೊ ಹಾಗಾಗಿ ಅದು ಇವತ್ತು ನಿಮ್ಮನ್ನು ಮಾತಾಡಿಸೋ ಹಾಗೆ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದಿದೆ. First of all thank you so much ತಾವು ಭಾಗವಹಿಸ್ತಾ ಇರುವಂಥದ್ದು.
Thank you.
Ma'am ಹೇಳಿ, ಒಬ್ಬ ಡಿಸೈನರ್ ಆ್ಯಂಡ್ Stylist ಎಷ್ಟು ಮುಖ್ಯವಾದ ಒಂದು ಸ್ಟೇಜಸ್ ಅಂದರೆ ಒಂದು ಔಟ್ಫಿಟ್ಗಳನ್ನ ಇವತ್ತು ನಾವು ನೋಡೋದಾಯ್ತು ಅಂದರೆ ಬರೀ ಆ್ಯಕ್ಟರ್ಗಳು ಆ್ಯಕ್ಟರ್ಸ್ಗಳು ಅಷ್ಟೇ ಅಲ್ಲ, ಕಾಮನ್ ಮ್ಯಾನ್ ಕೂಡ ಇವತ್ತೊಂದು ಒಳ್ಳೆ ಒಳ್ಳೆ ಡಿಫ್ರೆಂಟ್ ಆಗಿರೋ ಡ್ರೆಸ್ಗಳನ್ನು Outfit ರೆಡಿ ಮಾಡಿಸ್ತಾರೆ, ಆರ್ಡರ್ ಮಾಡಿ ಫಂಕ್ಷನ್ಗಳಿಗೆ ಹಾಕೋತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಸೊ ಇದೆಲ್ಲವೂ ನಡೀತಾ ಇದೆ.
ಹ್ಞೂ
ಫಸ್ಟ್ ಹೇಳಿ ಮ್ಯಾಮ್, ಈ ಒಂದು ಜರ್ನಿ ಶುರುವಾಗಿದ್ದು ಅಂದರೆ ಒಬ್ಬ ಡಿಸೈನರ್ ಆಗಬೇಕು, the stylist ಆಗಬೇಕು, ಹೇಗಿತ್ತು?
ಹ್ಞೂ ಹ್ಞೂ
ಯಾವಾಗ ನಿಮಗಿದು ಸ್ಪಾರ್ಕ್ ಆಗಿದ್ದು ಯಾವಾಗ?
<laughs> ಸ್ಪಾರ್ಕ್ ಅಂತ ಹೇಳಬೇಕು ಅಂತ ಅಂದರೆ ಶುರುವಾಗಿದ್ದು ಅಮ್ಮನಿಂದ.
ಓಕೆ
ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಮಕ್ಳಾಟಾಡೋಕ್ಕೆ ಎಲ್ಲ ಸೇರ್ಕೊಂತಿದ್ವಲ್ಲ ಚಿಕ್ಕವರೆಲ್ಲರೂ ಸೇರ್ಕೊಂಡಾಗ ಎಲ್ಲರೂ ನಾನು ಈ ರೋಲ್ ತಗೋತೀನಿ, ನಾನು ಆ ರೋಲ್ ತಗೋತೀನಿ ಅಂತ ತಗೊಳ್ಳೋರು.
ಹ್ಞೂ ಹ್ಞೂ
ನಮಗೆ ಸಮ್ಮರ್ ಹಾಲಿಡೇಸ್ ಬಂದರೆ ಆ ಟೈಮಲ್ಲಿ ಏನು ಕೆಲಸ ಅಂದರೆ ಒಬ್ರು ಅಡುಗೆ ಮಾಡ್ತಾರಂತೆ, ಇನ್ನೊಬ್ರು ಡಾಕ್ಟರ್ ಅಂತೆ, ಇನ್ನೊಬ್ರು ಇಂಜಿನಿಯರ್ ಅಂತೆ, ನಾನು ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ನಾನು ಇನ್ನೊಂದೇನೋ ಮಾಡ್ತಾ ಇದ್ದೀನಿ ಅಂತ ಆಟಾಡ್ತಾ ಇದ್ವಿ.
ಓಕೆ ಓಕೆ
ಅದರಲ್ಲಿ ನಮ್ಮ ಎದುರುಗಡೆ ಮನೆ ಆಂಟಿ ಅವ್ರು ಟೈಲರಿಂಗ್ ಮೆಷಿನ್ನ ಹೊರಗಡೆ ಇಟ್ಟಿರ್ತಾ ಇದ್ರು.
ಓಕೆ
ಸೊ ಅಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ದವಳು ನಾನು ಅವತ್ತು.
ಹ್ಞೂ ಹ್ಞೂ
ಅವತ್ತು ನಾನು ಆ ಗ್ರೂಪ್ಗೆ ನಾನು ನಿಮ್ಮ ಟೈಲರು. ಸೊ ಪೇಪರ್ ಎತ್ಕೊಳ್ಳೋದು, ಕಟಿಂಗ್ ಮಾಡೋದು, ಆ ಬಟ್ಟೆಗಳನ್ನ ಹಾಕೋದು, ತಗೊಳಕ್ ಬನ್ನಿ ಅಂತ ಹೇಳೋದು, ಅವ್ರು ಬರ್ತಾರೆ ತಗೊಂಡು ಹೋಗ್ತಾರೆ.
ಓಕೆ
ಸೊ ಒಂದು ಡೈಲಿ ಲೈಫ್ ಅನ್ನೋದನ್ನ ಅಲ್ಲಿ ಮಕ್ಕಳು ಹಾಗೆ ಕಲಿಯೋದು ಆ್ಯಕ್ಚುಲಿ.
ನಿಜ.
ನನ್ನ ರೂಟ್ ಅಲ್ಲಿಂದ ಸ್ಟಾರ್ಟ್ ಆಗಿ ಅಮ್ಮ ಅವರೇನೆ ಅವ್ರು ಸ್ವತಃ ತುಂಬ ಇಂಟ್ರೆಸ್ಟಿಂದ ಮೊದಲಿಂದನೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಇವೆಲ್ಲ ಮಾಡೋರು.
ಓಕೆ ಹ್ಞೂ ಹ್ಞೂ
ಸೊ ಅಲ್ಲಿಂದ ಅಮ್ಮ ಬಂದು ಟೆಂತ್ ಮುಗಿಸಿದ್ಮೇಲೆ she took me to college.
okay
So ಅಮ್ಮ ಏನು ಮಾಡಿದ್ರು, ನೀನು ಯಾಕೆ ಸೈನ್ಸ್ ಓದ್ತೀಯಾ, ಎಲ್ಲರೂ ಫ್ರೆಂಡ್ಸ್ ಓದ್ತಿದ್ದಾರೆ ಅಂತ, ಒಂದು ಕೆಲಸ ಮಾಡೋಣ, ನೀನು ಡಿಪ್ಲೊಮೊ ಇನ್ ಫ್ಯಾಷನ್ ಡಿಸೈನಿಂಗ್ ಓದು ಅಂತ ಅಂದ್ಬಿಟ್ಟು ಜೆ ಎಸ್ ಎಸ್ ಪಾಲಿಟೆಕ್ನಿಕಲ್ಲಿ ನನ್ನ ಮೈಸೂರಲ್ಲಿ ಓದಿಸಿದ್ದು.
ಹ್ಞೂ ಹ್ಞೂ ಓಕೆ
ನನ್ನ ತ್ರೀ ಇಯರ್ಸ್ ಅಲ್ಲಿ ಓದೋವಾಗ ಫಸ್ಟ್ ಅನ್ಸಿದ್ದೇನು ಅಂದರೆ, ಯಪ್ಪ ಎಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ ಟೀಚರ್ಸು, ನಾವು ಒಂದು ಸ್ಟಿಚಿಂಗ್ ಮಾಡಿದ್ರೆ ಅದರಲ್ಲಿ ಸ್ವಲ್ಪ ಡೊಂಕ ಪೊಂಕ ಆಗಿದೆ ಅಂದರೆ ಅದನ್ನು ಕಿತ್ಬಿಟ್ಟು ಮತ್ತೆ ಸ್ಟಿಚ್ ಮಾಡು, ಕಟಿಂಗ್ ಸರಿಯಾಗಿಲ್ಲ ಅಂದರೆ ಮತ್ತೆ ಇನ್ನೊಂದ್ಸರಿ ಹೊಸದು ಮಾಡು ಅಂತ ತುಂಬ ಹಿಂಸೆ ಇಡ್ತಾ ಇದ್ರು ಅಂತ ಅನಿಸ್ತಿತ್ತು.
ಹ್ಞೂ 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 ಓಕೆ ಓಕೆ
ಬಟ್ ಅವ್ರು ಅದನ್ನೆಲ್ಲ ಮಾಡಿರೋ ಅವಾಗಿಂದು ಇವಾಗ ನಾನು ಎಷ್ಟು ಪರ್ಫೆಕ್ಷನ್ ಕೇಳ್ತೀನಿ ಅಂತ ಅಂದರೆ ತುಂಬ ಜನಕ್ಕೆ ಅರ್ಥ ಆಗುತ್ತೆ ಏನಕ್ಕೆ ಹಂಗೆ ಮಾಡ್ತೀನಿ ಅಂತ.
ಹ್ಞೂ
ಆ ಟೀಚರ್ಸ್ ಅವತ್ತು ಮಾಡಿದ್ದು, ನಾವೆಲ್ಲರೂ ಟೀಚರ್ಸ್ನ ಬೈಕೋತೀವಿ ಫಾರ್ ಶೋರ್, ಯಾಕೆ ಹಿಂಗೆ ಬೈತಾರೆ, ಯಾಕೆ ಹಿಂಗೆ ಹೊಡಿತಾರೆ, ಈ ಅಮ್ಮಂಗೆ ಏನು ಕಷ್ಟ
ಖಂಡಿತ. ಆ ಮೊಮೆಂಟಿಗೆ ಅನ್ಕೋತೀವಿ.
ಆ ಮೊಮೆಂಟಿಗೆ ಅನ್ಸುತ್ತೆ, ಬಟ್ ಒಂದಷ್ಟು ದಿನಗಳು ಹೇಳ್ತಾ ಇದ್ರಲ್ಲ, ಇವಾಗ ನೆನೆಸ್ತು ನೆನ್ಸೋ ರೀತಿಲಿ ಆಗುತ್ತೆ.
ಹೌದು, ನಿಜ ನಿಜ. ನಾನಂತರೂ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ ನನ್ನ ಎಲ್ಲ ಟೀಚರ್ಸ್ಗೂ, because ಅವ್ರುಗಳು ಆ ಹೊಡೆದು ಬೈದು ಆ ಹುರಿದುಂಬಿಸಿ, ಇದು ನನ್ನ ಕೈಲಿ ಮಾಡೋಕ್ಕೆ ಆಗಲ್ಲ ಅಂತ ಫೀಲ್ ಆದಾಗ ಇಲ್ಲ ನಿನ್ನ ಕೈಲಿ ಆಗತ್ತೆ ಅಂತ ಹೇಳಿ ನಮ್ಮನ್ನು ಪುಷ್ ಮಾಡಿ ಮಾಡಿಸಿದಾರಲ್ಲ.
ಓಕೆ ಓಕೆ
ಬೀಟ್ ಡಿಪ್ಲೊಮಾ ಓದಿದ ಜಾಗದಲ್ಲಿರ್ಬೋದು, ಇಲ್ಲ ಡಿಗ್ರಿ ಓದಿದ ಜಾಗದಲ್ಲಿರ್ಬೋದು, they all supported a lot.
ನಿಜ, ಖಂಡಿತ. ಅಲ್ಲ, ಹೇಳಬೇಕು ಅಂದ್ರೆ ನನಗೆ ನಿಮ್ಮ ತಾಯಿ ಅದನ್ನ ಫಸ್ಟ್ ಗ್ರಹಿಸಿದಾರಲ್ವಾ, ಅಂದ್ರೆ ಈ ನನ್ನ ಮಗುಗೆ ಇದು ಇಷ್ಟ ಇದೆ, ಸೊ ಇನ್ ಗೊತ್ತಲ್ಲ ಇವಾಗೆಲ್ಲ ಹೇಗಾಗಿದೆ ಅಂದ್ರೆ ಪಕ್ಕದ ಮನೆಯವರು ಒಂದಕ್ಕೆ ಸೇರಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಮಕ್ಕಳನ್ನು ಅದಕ್ಕೆ ಸೇರಿಸ್ಬೇಡ, ನಮ್ಮನ್ನ ನೋಡಿ ಇನ್ನೊಬ್ರು ರೆಡಿ ಆಗಿರ್ತಾರೆ, ಅವ್ರನ್ನೂ ಅದೇ ಕೋರ್ಸಿಗೆ ಕಳಿಸ್ಬೇಡ.
ಹ್ಮ್ ಹಾ ಹೌದು.
ಸೊ ಈ ಥರದ್ದು ಕಾಮನ್ ಆಗಿ ನಡೀತಾ ಇರುತ್ತೆ.
ಇಲ್ಲ,
ಪೇರೆಂಟ್ಸ್ ಮೆಂಟಾಲಿಟಿ ಸ್ವಾಭಾವಿಕವಾಗಿ ಆ ರೀತಿ ಆಗಿರುತ್ತೆ.
ಹೌದು ಹೌದು. ಹಾ
ಬಟ್ ಅವ್ರು ಚೆನ್ನಾಗಿ ಯೋಚನೆ ಮಾಡಿದ್ದಾರೆ, ಓ ನನ್ನ ಮಗಳಿಗೆ ಇದು ಇಷ್ಟ, ಇದು ಯಾವುದು ಬೇಡ, ಏನಾದರೂ ಆಗಲಿ ಅದಕ್ಕೆ ಸಂಬಂಧಪಟ್ಟಿದ್ದನ್ನೇ ಓದ್ಸೋಣ ಅಂತ ಓದಿಸಿದ್ದಾರೆ.
ಹ್ಮ್ ಕರೆಕ್ಟ್.
ಅದನ್ನ ನೀವು ಉಪಯೋಗಿಸ್ಕೊಂಡಿದ್ದೀರಾ.
ಹಾ
ಸೂಪರ್ ಮ್ಯಾಮ್. ನಾವು ಹೇಳಿ, ಸಿ ಈ ಕೋರ್ಸಸ್ ಕಲಿಯುವಂಥದ್ದು, ಅಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ, ನಾವು ಹೇಗಿರಬೇಕು, ಇದೆಲ್ಲ ಒಂದು ಪಾರ್ಟ್ ಆಗುತ್ತೆ.
ಹ್ಮ್ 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 ಕರೆಕ್ಟ್.
ಪ್ರೊಫೆಷನ್ ಅಂತ ನಾವು ಶುರು ಮಾಡುವಾಗ ಬರೀ ಅಲ್ಲಿ ಹೇಳ್ಕೊಟ್ಟಿದ್ದು ಮಾತ್ರ ಸಾಕಾಗಲ್ಲ, ನಾವು ಒಂದು ಹೊಸತನವನ್ನು ನಾವು ಪ್ರತಿದಿನ ಅದಕ್ಕೆ ಪೋಣಿಸ್ತಾ ಹೋಗಬೇಕು.
ಹ್ಮ್ ಹ್ಮ್ ಹೌದು ಹೌದು.
That is what life work ನಡೆಯೋದೇ ಹಾಗೆ.
hmm ನಿಜ.
ಸೊ ನೀವು ಒಂದು ಪ್ರೊಫೆಷನ್ ಅಂತ ತಗೊಂಡು ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಹೇಗೆ ಆ ದಿನಗಳನ್ನು ಶುರು ಮಾಡಿದ್ರಿ?
ಓಕೆ, ಸೊ I think ಇಲ್ಲಿ ನಾನು ಹೇಳಬೇಕಾಗಿರೋದು, ನಾನು ಯಾವಾಗ ಡಿಪ್ಲೊಮಾ ಓದ್ತಾ ಇದ್ದೆ ಆವಾಗಲೇ ಎಷ್ಟೊಂದು ಟೇಲರ್ ಅಂಗಡಿಗಳಿಗೆ, ಬೊಟಿಕ್ಗಳಿಗೆ, ಇದೆಲ್ಲ ನಾನು ಮಾತಾಡ್ತಾ ಇರೋದು really two thousand eight in two thousand ನೈನಿಂದ two thousand twelve ಜಮಾನ ಬೇಸಿಕಲಿ.
ಹ್ಮ್ ಹ್ಮ್
ಆ ಟೈಮಲ್ಲೇ ಅಲ್ಲೆಲ್ಲ ಹೋಗಿ ಪಾರ್ಟ್ ಟೈಮ್ ಕೆಲಸ ಮಾಡಿ ಅಲ್ಲೇನು ಮಾಡ್ತಾರೆ, ಏನಾಗತ್ತೆ.
ಓ
ಯಾಕಂದರೆ ಇವತ್ತಿನ ಜನ್ರೇಷನಲ್ಲಿ ಏನು ಅನ್ಕೋತಿದ್ದಾರೆ, ನಾನು ಬುಕ್ಕಲ್ಲಿ ಓದಿದ್ದನ್ನು ಇಂಪ್ಲಿಮೆಂಟ್ ಮಾಡಿಬಿಡ್ತೀನಿ ಅನ್ನೋದೊಂದು ಮೆಂಟಾಲಿಟಿ ತುಂಬ ಇದೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ನಮ್ಗೆ ಹೇಳಿದ್ದೇನು ಕಾಲೇಜಲ್ಲಿ, ನೀನು ಕಲಿಬೇಕಾ, ಯಾರು ಮಾಡ್ತಿದ್ದಾರೆ ಅವ್ರ ಹತ್ರ ಹೋಗಿ ಕಲ್ತ್ಕೊ, ಆ್ಯಕ್ಚುಲಿ ಯಾರ ಹತ್ರ ಮಾಡ್ತಿದ್ದಾರೆ.
ಅಲ್ವಾ?
ಸೊ ನಾನು ಇವತ್ತಿಗೂ ನಾನು ಹೋಗ್ಬಿಟ್ಟು ನನ್ನ ಮಾಸ್ಟರ್ ರೂಮಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಅದನ್ನ ನಿಂತ್ಕೊಂಡು ನೋಡ್ತಾರೆ, ನನ್ನ ಮಾಸ್ಟರೇ ನನ್ನಿಂದ ಟೆಕ್ನಿಕ್ಸ್ ಕಲಿತಾರೆ.
ಹ್ಮ್ ಹ್ಮ್ ಓ
ಏನಕ್ಕೆ? Because ಆ ಬೇಸ್ನ ನಾನು ಕಲ್ತ್ಕೊಂಡು ಬಂದಿರೋದ್ರಿಂದ, ಇವತ್ತಿಗೂ ಕಲಿತಾ ಇರೋದ್ರಿಂದ ಅದು.
ಹ್ಮ್ ಹ್ಮ್ ಅಂದ್ರೆ ನೀವೇ ಹೋಗಿ ಅಪ್ರೋಚ್ ಮಾಡ್ತಿದ್ರಾ ಟೈಲರ್ಸ್ ಹತ್ರ ಹೋಗಿ ಕೆಲಸ ಮಾಡ್ತೀನಿ ಹೇಗೆ ಇರ್ತಾ ಇತ್ತು?
ಹಾಂ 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 ಹಂಗೆ ನನ್ನ ಫಸ್ಟ್ ಸ್ಯಾಲ್ರಿ ಬಂದು ಒಂದು ರೂಪಾಯಿ ಐವತ್ತು ಪೈಸಾ for one blouse cutting.
<laughs> ಒಂದ್ ಬ್ಲೌಸ್ ಕಟ್ಟಿಂಗಿಗೆ ಒಂದೂವರೆ ರೂಪಾಯಿ.
Yes yes.
But ಹೆಂಗ್ ಅವ್ರು ಒಪ್ತಿದ್ರು ನಿಮ್ಮನ್ನ? ಅಂದ್ರೆ ನಾನು ಹೇಳ್ತಿರೋದು ಹೆಂಗ್ ನೀವು ಕನ್ವಿನ್ಸ್ ಮಾಡ್ತಾ ಇದ್ರಿ ಅವ್ರನ್ನ, ನಾನು ಕೆಲಸ ಮಾಡ್ತೀನಿ ಅದು ಕೊಡಿ ಇದು ಕೊಡಿ ಅಂತ, ಲೈಕ್ ಹೆಂಗಾಗ್ತಿತ್ತು?
ಹಾಂ, ಫಸ್ಟ್ ಹೋಗ್ತಿದ್ದೆ ನಾನು, ಈ ಥರ ಡಿಪ್ಲೊಮಾ ಒಂದು Fashion Designing ಓದ್ತಾ ಇದ್ದೀನಿ, ನನಗೆ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಬರುತ್ತೆ, ನಿಮಗೇನು ಇಷ್ಟ ಅದನ್ನು ಕೊಡಿ ನನಗೆ ಅಂತಿದ್ದೆ.
ಓಕೆ
ಅವರು ಸರಿ ಎರಡು ದಿನ ನೋಡ್ಕೊ ನಾನೇ ಮಾಡ್ತೀನಿ ಅಂದರೆ, ಯಾರು ಮಾಸ್ಟರ್ ಇರ್ತಾರೆ ಅಥವಾ ಮೇಡಮ್ ಇರ್ತಾರೆ, ಅವರೇ ಹೇಳ್ತಿದ್ರು ನಾನು ಮಾಡ್ತೀನಿ ನೋಡ್ಕೊ, ಆಮೇಲೆ ನೀನು ಮಾಡೋಕ್ಕೆ ಒಂದೊಂದೇ ಒಂದೊಂದೇ ಶುರು ಮಾಡು, ಕರೆಕ್ಟಾಗಿ ಮಾಡಿದ್ರೆ ನಾನು ನಿಂಗೆ ಪೇಮೆಂಟ್ ಕೊಡ್ತೀನಿ.
ಹ್ಮ್ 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 ಓಕೆ. <laughs>
ಸೊ ಒಂದು ಪಾಯಿಂಟಲ್ಲಿ ನಿಜ ನಾನು ಕೆಲಸ ಬಿಟ್ಟಿದ್ದು ಏನಕ್ಕೆ ಅಂತಂದರೆ, ನನ್ನ ಗಾಡಿಗೆ ಹಾಕೊಂಡು ಹೋಗೋ ಪೆಟ್ರೋಲು ಮ್ಯಾಚ್ ಆಗ್ತಿಲ್ಲ ಅಂತ.
ಇದು ವಾಸ್ತವ.
ಹಾಂ, ಕೊನೆಗೆ ಹೊಸ ಐಡಿಯಾ ಏನು ಬಂತು, ಅಷ್ಟು ದೂರ ಹೋಗಿ ಕಲ್ತ್ಕೊಳ್ಳೋ ಬದಲು ಮನೆ ಹತ್ರ ಯಾರನ್ನಾದ್ರೂ ಹುಡುಕ್ಬೋದಲ್ವಾ.
ಓಕೆ, ಅಲ್ಲ ಪೆಟ್ರೋಲ್ ಉಳಿಯುತ್ತೆ ದುಡ್ಡು.
ಓಕೆ,
ಅಪ್ಪ ಕೊಡ್ತಾ ಇದ್ದೆ ಐವತ್ತು ರೂಪಾಯಿ ಪೆಟ್ರೋಲು, ಕಾಲೇಜಿಗೆ ಹೋಗಿ ಬಂದು ಎಲ್ಲಿಂದ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ?
ನಿಜ.
ಸೊ ಹಾಗಾಗಿ ಹೆಂಗೆ ಶುರು ಆಗಿದ್ದು.
ಓಕೆ ಓಕೆ
ಫೈನಲ್ ಇಯರ್ ಡಿಪ್ಲೊಮಾ ಅಲ್ಲಿ ಇದ್ದಾಗ ಒಬ್ರು ಯಾವುದೋ Boutique ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ಳು ಕರ್ಕೊಂಡು ಹೋದ್ಲು. ಬಾ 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 ಹೋಗೋಣ, ತುಂಬ ಚೆನ್ನಾಗಿದೆ, ಹೋಗೋಣ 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 ಅಂತ.
ಹ್ಮ್ ಹ್ಮ್ <laughs>
ಅವಳ ಮನೆ ಹತ್ರ ಟಿ ಕೆ ಲೇಔಟಲ್ಲಿದ್ದು.
ಓಕೆ
ಸೊ ಕರ್ಕೊಂಡು ಹೋದಾಗ ಸೇಮ್ ಎಲ್ಲರಿಗೂ ಇದೇ ಪಿಚ್ ಹೊಡೆದಿದೆ, ವಾಪಸ್ ಪಿಚ್ ಹೊಡೆದೆ.
ಹ್ಮ್ <laughs>
ಏನಂತ, ಈ ಥರ Fashion Designing ಓದ್ತಾ ಇದ್ದೀನಿ ನಾನು, ಫೈನಲ್ ಇಯರ್ ಇವಾಗ.
ಓಕೆ
ಅವ್ರಿಗೆ ಎಲ್ಲಿ ಯೋಚನೆ ಬಂತೋ ಗೊತ್ತಿಲ್ಲ, ಅವ್ರೇನಂತ ಅಂದರು, ಇಲ್ಲಿ ರೆಡಿಮೇಡ್ ಎಲ್ಲ ಇಟ್ಟಿದ್ದೀವಿ, ಸ್ಟಿಚಿಂಗ್ ಅಂತ ನಾನೇನು ಮಾಡ್ಸಲ್ಲ, ನೀವು ಮಾಡ್ಕೊಡ್ತೀರಾ ಅಂದರೆ ತಗೊಳ್ಳಿ.
ಹ್ಮ್ ಹ್ಮ್ ಓ, ಒಂಥರ ಒಂದು ಹೊಸ ವಿಂಡೋ ಓಪನ್ ಮಾಡ್ದಂಗೆ ನಿಮ್ಗೆ ಅದು.
ಹಾಂ, ಎಸ್, ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ವಿಚಾರ ಇದು.
ಎಸ್ ಎಸ್ ಓಕೆ.
ಬಂದಾಗ ಒಂದು ಸೆಕೆಂಡ್ ಶಾಕ್ ಆಯಿತು, ಓ ನನಗೆ ಕೊಟ್ರಾ ಅಂತ ಅಂದ್ಬಿಟ್ಟು. ನಾನು ಹೋಗಿದ್ದು ಎಲ್ಲೋ ಏನೋ ಕಲ್ತ್ಕೋತೀನಿ, ನನಗೇನೋ ಬರುತ್ತೆ.
<laughs> ಏನೋ ಇಲ್ಲಿ ಒಂದೂವರೆ ರೂಪಾಯಿ ಒಂದು ಮೂರು ರೂಪಾಯಿ ಕೊಡ್ಬೋದೇನೋ.
ಸೊ ಇಲ್ಲಿಂದ ಓಪನ್ ಆಗಿದ್ದ ವಿಂಡೋ ಏನಾಯಿತು ಅಂತ ಅಂದರೆ, ನನಗೆ ಆ ಕ್ಲೈಂಟ್ಸ್ಗೆ ಅವ್ರಿಗೆ ಏನು ಬೇಕು ಅನ್ನೋದು ನೋಡೋಕ್ಕೆ ಒಂದು ಜಾಗ ಸಿಕ್ತು.
ಓಕೆ ಓಕೆ ಹ್ಮ್ ಹ್ಮ್ ಓಕೆ ಮ್ಯಾಮ್ ಹ್ಮ್ ಹ್ಮ್
ಆ ಸೆವೆಂಟೀನ್ ಇಯರ್ ಓಲ್ಡ್ಗೆ ಬೇಕಾಗಿದ್ದಂಥ ಒಂದು ಟೈನಿ ವಿಷಯ ಯಾರೋ ಒಬ್ರು ಬೈಯೋದು, ಏನು ಮಾಡಿದ್ಯಾ ನೀನು, ಇದೇನಾ ನೀನು ಹೇಳಿದ್ದು?
ಅಲ್ವಾ? <laughs> ಹೇಳಿದ್ದೆ ಒಂದು, ಮಾಡ್ತಾ ಇರೋದೇ ಒಂದು.
ಕರೆಕ್ಟ್. ಸೊ ಇಲ್ಲಿಂದ ಇನ್ನೊಂದು ಕಲ್ತ್ಕೊಂಡಿದ್ದೇನು ಅಂತ ಅಂದರೆ, ನೀನು ಮಾತಾಡಿದ್ರೆ ಯಾವತ್ತಾದರೂ ಅದ್ರದ್ದೆಲ್ಲ ನೋಟ್ ಇಟ್ಕೊ.
ಓಕೆ, ಖಂಡಿತ.
ಬರೀ ಬಾಯಿ ಮಾತು ಯಾರ ನೆನಪಲ್ಲೂ ಇರಲ್ಲ. ಅವ್ರವ್ರ ಇಮ್ಯಾಜಿನೇಷನ್, ಅವ್ರವ್ರು ನೋಡುವಂಥ ರೀತಿ ಎಲ್ಲರದು ತುಂಬ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ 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 ಎಸ್
ಸೊ ಅಲ್ಲಿಂದ ಒಂದು ಪೇಪರು, ಪೆನ್ನು, ಅದಕ್ಕೊಂದು ಡ್ರಾಯಿಂಗು, ಅದಕ್ಕೊಂದು ಸ್ಕೆಚ್ಚು, ಅದೆಲ್ಲ ಶುರುವಾಗಿದ್ದು.
ಓಕೆ ಓಕೆ ನಿಜ ನಿಜ.
ಇವತ್ತು ರಿಫೈನ್ಡ್ ಸಿಸ್ಟಮಲ್ಲಿದೆ ಎಲ್ಲ. ಈ ಸಿಸ್ಟಮ್ನ ಬಿಲ್ಡ್ ಮಾಡೋಕ್ಕೆ ನಾನಂತರೂ ಹೇಳ್ತೀನಿ ಆಲ್ಮೋಸ್ಟ್ ಹದಿನೈದು ವರ್ಷ ತಗೊಂಡಿದೆ.
<laughs>
ಆ ಮೊದಲನೇ ಕ್ಲೈಂಟ್ ಬೈದಿದ್ದರಿಂದ ಇರ್ಬೋದು, ಅಥವಾ ಇವಾಗ ಬರೋ ಎಷ್ಟೋ ಕ್ಲೈಂಟ್ಸ್ ಹೊಗಳೋದಕ್ಕಿರ್ಬೋದು
ಓಕೆ, ನಿಜ ನಿಜ. ಇಲ್ಲ, ಹೇಳ್ತಾರಲ್ಲ, ನಾವು ಸ್ಕ್ರ್ಯಾಚಲ್ಲಿ ಅಷ್ಟು ಕೆಲಸ ಮಾಡಿದಾಗಲೇ ನಮಗೆ ನಾಳೆ ಒಂದು ಒಳ್ಳೆ ಪೊಸಿಷನು, ನೇಮ್, ಫೇಮ್ ಅಂತ ನಾವು ಮಾತಾಡ್ತೀವಲ್ವಾ?
ಅನ್ಕೋತೀನಿ, ಗೊತ್ತಿಲ್ಲ.
ಇಲ್ಲ, ನಾನು ಅನ್ನೋ ನಾನು ಅನ್ನೋಂಥದ್ದು name fame in the sense ನೀವು ಇಡೀ ದೇಶಕ್ಕೆ ದೊಡ್ಡವರಾಗ್ಬಿಟ್ರೆ ನೇಮ್ ಫೇಮ್ ನೋ, ಹಾಗಲ್ಲ.
ಹಾ,
ನಿಮ್ಮ ಮನಸ್ಸಿಗೆ ನೀವು ಆಗಿದ್ದೀರಾ, ನಿಮ್ಮ ಕುಟುಂಬ ನೀವು ನಡೆಸೋಷ್ಟು ಆಗಿದ್ದೀರಾ, Yeah so ಅಷ್ಟಾದರೆ ಸಾಕಲ್ವಾ?
I hope so.
ಫಸ್ಟು ನಮ್ಮ ಮನೇನ ನಾವು ಸಮೃದ್ಧವಾಗಿ ನಡೆಸುವಷ್ಟು ಶಕ್ತಿ ನಮ್ಮಲ್ಲಿ ಇದೆ ಅಂತಂದ್ರೆ ನಾವು ಒಂದು ಹಂತದಲ್ಲಿ ಗೆದ್ದ ಹಾಗೇನೆ.
ಹೌದು,
ನಂತರ ನಾವು ಆ ಹಂತ ಆದಮೇಲೆ ಮತ್ತೆ ಬೇರೆಯವ್ರನ್ನ ಬೆಳೆಸುವಂಥ ಕೆಲಸಕ್ಕೆ ಕೈ ಹಾಕಬೇಕು. ಅವ್ರನ್ನೂ ಮೇಲೆ ಹತ್ತಿದ್ವಾ, ನಮ್ಮ ವಟಾರನೋ ಬೀದಿನೋ ಊರೋ ಆಯ್ತಾ, ಅದು ಎರಡನೇ ಹಂತ.
ಹ್ಮ್, ಹೌದು,
ನೆಕ್ಸ್ಟ್ ಹಂತ ಅಂತ ಹೋಗ್ತಾ ಹೋಗುತ್ತೆ.
ಕರೆಕ್ಟ್.
ಯಾರು ಒಂದೇ ಸರಿಗೆ ನಾನು ಇಡೀ ದೇಶನೇ ಗೆದ್ಬಿಡ್ತೀನಿ, ಅದು ಅದು ಮೂರ್ಖತನ ಅಂತ ಹೇಳ್ಬೋದು ನಾವು.
ಆಗಲ್ಲ ಆಗಲ್ಲ, ನಿಜ ಆಗಲ್ಲ ಇದು. Correct, I do agree, I do agree.
<laughs> ನಾವು ಹೇಳಿ ಇಲ್ಲ, ಕಲಿಕೆ ಹಾಗೆ ಆರಂಭ ಆಗಬೇಕು.
ಹಾ,
ನಾವು ನಗ್ತಾ ಮಾತಾಡ್ತಾ ಇದ್ರು ಕೂಡ ವೀಕ್ಷಕರೇ, ಕಲಿಯುವಂಥ ವಿಷಯಗಳು ಬಹಳಷ್ಟಿದೆ ಅದರಲ್ಲಿ. ಅದನ್ನೇ ನಾನು ನಿಮ್ಗೆ ಇಲ್ಲಿ ಹೇಳ್ ಹೇಳಕ್ ಹೊರಟಿರುವಂಥದ್ದು. ಯಾವುದನ್ನೇ ನೀವು ತಗೊಳ್ಳಿ, ಅದು ಒಂದು ಕೇಕ್ ಮಾಡೋ ವಿಷಯ ಇರಬಹುದು, ಅಥವಾ ಇವ್ರ ಥರ ಒಂದು Boutique ನಡೆಸುವಂಥದ್ದು, ಅಥವಾ Fashion Designer ಇರ್ಬೋದು, ಅಥವಾ Stylist ಇರ್ಬೋದು, ಅಥವಾ ನೀವು ಮನೇಲಿ ಕುತ್ಕೊಂಡು ಒಂದು ಫಾಲ್ ಜಿಗ್ಜಾಗು ಹಾಕಿದ್ರು ಕೂಡ ಹೇಗೆ ನಾವು ಒಂದು ಚಿಕ್ಕ ಮಟ್ಟದಿಂದನೂ ಕಲಿಬಹುದು, ನಾವು ಕಲಿಯೋದಕ್ಕೆ ದಾಸರಾಗ್ಬಿಡ್ಬೇಕು ಅಂತ ಹೇಳ್ತಾರಲ್ವಾ, ಆ ಲೆಕ್ಕದಲ್ಲಿ ನಾವಿರಬೇಕು. Yes ma'am, please continue. ಹೇಳಿ, ಒಂದು ಪ್ರೊಫೆಷನ್ ಅಂತ ಶುರು ಮಾಡ್ಬೇಕು ನಾನಿದು, because ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಗೆ ಅನ್ಸುತ್ತೆ, ಎಸ್ ಇದು ನನ್ನ ಜೀವನ ನಡೆಸುತ್ತೆ, ಇದರಲ್ಲಿ ನಾನು ಗೆಲ್ತೀನಿ, ನಾನು ಮುಂದುವರಿಸಬಲ್ಲೆ ಇವಾಗ ಅನ್ನೋ ಒಂದು ಪಾಯಿಂಟ್ ಎಲ್ಲೋ ಮಧ್ಯದಲ್ಲಿ ಸಿಕ್ಕೇ ಸಿಗತ್ತೆ.
ಹ್ಞೂ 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 ಹೌದು, ಸಿಗಲ್ಲ ಸಿಗಲ್ಲ ಸಿಗಲ್ಲ, ಕಷ್ಟ.
ಸ್ಟಾರ್ಟಿಂಗಲ್ಲಿ ಸಿಗಲ್ಲ ಅದು, ಆಮೇಲೂ ಸಿಗಲ್ಲ, ಒಂದು ಪಾಯಿಂಟಲ್ಲಿ ಸಿಗುತ್ತೆ. ಆ ಕಮಾನ್ ಟೇಕ್ ಕಾಲ್ ತಗೊಳ್ಳೋಣ ಅಂತ ಅನ್ಸುತ್ತೆ.
ಕರೆಕ್ಟ್.
ಆ ಮೂಮೆಂಟ್ ಯಾವುದು, ಯಾವಾಗಾಯ್ತು?
ಸೊ ಫಸ್ಟು ಡಿಪ್ಲೊಮೊ ಎಲ್ಲ ಓದಿದೆ, ಡಿಗ್ರಿಗೆ ಬಂದೆ. ಅಪ್ಪ ಅಮ್ಮಂಗೆ ಆ್ಯಕ್ಚುಲಿ ಮನೇಲಿ ಒಂಚೂರು ಫೈನಾನ್ಷಿಯಲ್ ಕಂಡೀಷನ್ಸ್ ಸಿಚುವೇಶನ್ಸ್ ಅಂತ ಏನೋ ಬಂತು. ಸೊ ಕೇಳಿದ್ರು, ಓದ್ತೀಯಾ ಏನು ಮಾಡ್ತೀಯಾ ಅಂತ. ಓದಬೇಕು ಅಂತ ಅಂದರೆ ಇವರೆಲ್ರಿಗೂ ಕಷ್ಟ ಆಗುತ್ತೆ ಅನ್ನೋ ಒಂದು ಐಡಿಯಾ ಅಲ್ಲಿ, ಇಲ್ಲ ಬೇಡ ನಾನು ಕೆಲಸ ಮಾಡ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಸೊ ಯು ಎಸ್ ಶಿಫ್ಟಲ್ಲಿ ಮೆಡಿಕಲ್ ಬಿಲ್ಲಿಂಗಿಗೆ ನಾನು ವರ್ಕ್ ಮಾಡ್ತಾ ಇದ್ದೆ. ಇದು ಎಲ್ಲಿ ಮೈಸೂರಲ್ಲೇ.
ಓಕೆ. ಹ್ಮ್ ಹ್ಮ್
ಅಲ್ಲಿಂದ ಶುರು ಮಾಡಿದೆ. I think eight months ಏನೋ ವರ್ಕ್ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಹೊಸದಾಗಿ ಜಾಬ್ ಜಾಯ್ನ್ ಆದೆ.
ಓಕೆ.
ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಎರಡು ವರ್ಷ ಬಂದಿದೆ ಆಲ್ಮೋಸ್ಟ್. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ಡಿಪ್ಲೊಮಾಲ್ ಓದ್ತಾ ಇದ್ರಲ್ಲ, ಇವ್ರುಗಳೆಲ್ಲರೂ ಅವ್ರದ್ದೊಂದು Fashion Show ಅಂತೆ, ಅವ್ರದ್ದೊಂದು ಸರ್ಟಿಫಿಕೇಟ್ಸ್ ಅಂತೆ, ಇದನ್ನೆಲ್ಲ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಫೇಸ್ಬುಕ್ ಜಮಾನ ಅದು, ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡ್ತಿದ್ದಂಗೆ ಅದೇನೋ ಒಳಗಡೆ ಇರೋದೊಂದು ಕಿಚ್ಚು ಅಂತಾರಲ್ಲ, ಅದು ಆಚೆ ಬಂತು.
ಆಚೆ ಬಂತು.
ಬಂದಿದ್ದ ತಡ ನನ್ನ ಬೆಸ್ಟ್ ಫ್ರೆಂಡಿಗೆ ಹೇಳ್ದೆ, ನೋಡಪ್ಪ ನನ್ಗೆ ಹಿಂಗೆ ಓದಬೇಕು ಅನ್ನಿಸ್ತಿದೆ, ಆದರೆ ಅಪ್ಪ ಬೈತಾರೆ ಬಿಡಲ್ಲ, ಇವಾಗ ಸುಮ್ಮನೆ ಅದಕ್ಕೆ ಪುಷ್ ಆಗ್ತೀನಿ ವಾಪಸ್ಸು ಅಂದರೆ ಗಮನ ಕೊಡ್ತಾಳೋ ಇಲ್ವೋ ಅಂತ.
ಎಸ್,
ಎಲ್ಲರ ಲೈಫಲ್ಲೂ ಒಂದು ಟ್ರಾನ್ಸಿಷನ್ ಪಾಯಿಂಟ್ ಬರುತ್ತೆ ಅಲ್ವಾ, ಆ ಟ್ರಾನ್ಸಿಷನ್ ಪಾಯಿಂಟು ಆ ಕಿಚ್ಚು ಅದಲ್ಲಿ ಬಂದಿದ್ದು ನನಗೆ ನನಗೆ ಬಂದಿದ್ದು ಆವಾಗ.
ಹೌದು. ಓಕೆ ಓಕೆ.
ಸರಿ, ನಮ್ಮಪ್ಪ ಏನೋ ಎಕ್ಸಾಮ್ ಬರೀ ನೋಡ್ಕೊಳ್ಳೋಣ ಅಂತ ಅಂದರು ಅಷ್ಟೆ.
ಹ್ಮ್ ಹ್ಮ್
ನನ್ನ ಫ್ರೆಂಡು ನನ್ನ ಕರ್ಕೊಂಡು ಹೋಗಿ ನಿಫ್ಟಲ್ಲಿ ಏನೇನು ಎನ್ಕ್ವೈರಿ ಮಾಡಬೇಕು ನಾನು ಹೇಳ್ದೆ, ಓದಿದ್ರೆ ನಿಫ್ಟು, ಇಲ್ಲಾಂದರೆ ಇನ್ನೆಲ್ಲೂ ಓದಲ್ಲ.
ಓಕೆ ಓಕೆ. ಹ್ಮ್
ಅದೇನೋ ಒಂಥರ ಏನಂತಾರೆ, ಒಂದು ಕನ್ಸ್ ಕಂಡ್ರೆ ಒಂದು ಗುರಿ ಇಟ್ಕೊಂಡು ಕಾಣು ಅಂತಾರಲ್ಲ, ಆ ಲೆಕ್ಕದಲ್ಲಿ ಬಂದಿದ್ದು ವಿಷಯಗಳು.
ಎಸ್.
ಅಲ್ಲಿ ಅವಾಗ ಗೊತ್ತಾಯ್ತು ಒಂದು ಮಜಾ, ಲ್ಯಾಟ್ರಲ್ ಎಂಟ್ರಿ ಅಂತಲೂ ಒಂದು ವಿಷಯ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ಪೆಷಲಿ ಈ ಡಿಪ್ಲೊಮಾ ಇನ್ Fashion Designing ಓದಿ ತ್ರೀ ಇಯರ್ಸ್ದು ಡಿಗ್ರಿ ತೊಗೊಂಡು ಬಂದಿರೋರ್ಗೆ ಮಾತ್ರ,
ಓಕೆ ಓಕೆ.
ಆಯಿತಾ. ಈ diploma colleges all across India ಎಲ್ಲ ಕಡೆಗೆ ಸ್ಪ್ರೆಡ್ ಆಗಿದೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಏಡೆಡ್ ಆಗಿ ಮೇನ್ ಆಗಿರುತ್ತೆ, ಗೌರ್ಮೆಂಟ್ ಏಡೆಡ್ ಆಗಿರುತ್ತೆ.
ಸರಿ ಸರಿ ಅಮ್ಮ.
ಅಥವಾ ಪಾಲಿಟೆಕ್ನಿಕ್ ಅಂತ ಯಾವ್ಯಾವ ಕಾಲೇಜಸ್ ಇದೆ, ಅದು ಗರ್ಲ್ಸ್ಗಾಗಿರ್ಬೋದು ಬಾಯ್ಸ್ಗಾಗಿರ್ಬೋದು, ಎಲ್ಲರಿಗೂ ಇದೆ.
ಓಕೆ.
ಇಲ್ಲಿಂದ ಅವ್ರು ಬಂದಾಗ ನಿಫ್ಟಲ್ಲಿ ಲ್ಯಾಟ್ರಲ್ ಎಂಟ್ರಿ ಟ್ರೈ ಮಾಡಿದ್ರೆ ಡೈರೆಕ್ಟ್ ಸೇಮ್ ಇಂಜಿನಿಯರಿಂಗ್ ಪ್ರೊಸೀಜರೇ ನಿಫ್ಟಲ್ಲೂ ವರ್ಕ್ ಆಗೋದು.
ಹ್ಮ್ ಹ್ಮ್ ಅಲ್ಲೂ ಆಗತ್ತೆ. ಎಸ್,
ಸೆಕೆಂಡ್ ಇಯರ್ಗೆ ಎಂಟ್ರಿ ಆಗ್ತಾರೆ, ಆಯಿತಾ.
ಗಾಟ್ it. Okay.
ಸೊ ಈ ನಿಫ್ಟ್ ಎಂಟ್ರೆನ್ಸ್ಗೋಸ್ಕರ ಅಂತ ಅಂದ್ಬಿಟ್ಟು ಪ್ರಿಪ್ರೇಷನ್ಸ್ ಮಾಡಿಕೊಂಡೆ, ಓದಿದೆ, ನಾನೇ ಏನೇನೋ ಕಷ್ಟಪಟ್ಟೆ, ಎಲ್ಲೆಲ್ಲೋ ಅಲ್ಲಿ ಇಲ್ಲಿ ಅಂತ ಹುಡ್ಕೊಂಡು ಆನ್ಲೈನಲ್ಲೆಲ್ಲ. ಅವಾಗಿದ್ದಿದ್ದು ಆನ್ಲೈನ್ ಅಷ್ಟೇ
ಅಲ್ಲ, ಇವಾಗನಷ್ಟು ಅಷ್ಟು ಸುಲಭ ಅಥವಾ ಕೈ ಸಿಗುವಷ್ಟು ಇರಲಿಲ್ಲ, ಬಟ್ ಇತ್ತು.
ಇರಲಿಲ್ಲ. ಕರೆಕ್ಟ್, ಇತ್ತು ಇತ್ತು ಫಾರ್ ಶೋರ್ ಇತ್ತು.
ಎಸ್ ಎಸ್. ಹ್ಮ್
ಸೊ ಹುಡುಕಿ ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿ, ಓಕೆ ಎಕ್ಸಾಮ್ ಬರೆಯೋಕ್ಕೆ ಅಂತ ಎಂಟ್ರೆನ್ಸ್ಗೆಲ್ಲ ದುಡ್ಡು ಪೇ ಮಾಡಿ ವರ್ಕ್ ಮಾಡ್ತಾ ಇದ್ದಲ್ವ ನೀವೇ, ನನ್ನ ಕೈಲೇ ದುಡ್ಡಿತ್ತು, ಫೀಸ್ ಅಂತ ಪೇ ಮಾಡಿಕೊಂಡೆ, ಎಲ್ಲ ಮಾಡಿಕೊಂಡೆ, ಎಕ್ಸಾಮಿನೇಷನ್ ಅಂತ ತಗೊಂಡೆ, ಬರ್ದೆ, ಆಲ್ ಇಂಡಿಯಾ ಏಯ್ತ್ ರ್ಯಾಂಕ್ ಬಂತು.
ನಿಜ ನಿಜ. <laughs> ಓಕೆ. ಹ್ಮ್ ಹ್ಮ್ ಹ್ಮ್.
ಬಟ್ ಲ್ಯಾಟ್ರಲ್ ಎಂಟ್ರಿಲಿ ಏನು ಡಿಫ್ರೆನ್ಸ್ ಆಗುತ್ತೆ ಅಂದರೆ ಅಲ್ಲಿ ಸೀಟ್ ಅಲೊಕೇಶನ್ ಇರಬೇಕು ಆ್ಯಂಡ್ ಕಾಸ್ಟ್ ಅಲೊಕೇಶನ್ ಇರಬೇಕು, which is general merit ಅಥವಾ ಯಾವ ಮೆರಿಟಲ್ಲಿ ನೀವಿದ್ದೀರಾ, ಆ್ಯಂಡ್ ನಿಮಗೆ ಬೇಕಾಗಿರೋ ಡಿಪಾರ್ಟ್ಮೆಂಟು, ಬೇಕಾಗಿರೋ ಊರು, ಇದಿಷ್ಟು ಸಿಕ್ಕೋದು ತುಂಬ ಕಷ್ಟ.
oh. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಆವಾಗ ನನ್ನ ಜೊತೆ ಯಾರ್ಯಾರು ಎಕ್ಸಾಮ್ಸ್ ಬರೆದ್ರು ಅವರೆಲ್ಲರೂ ಆ ತ್ರೀ ಡೇಸ್ ಏನು ಸ್ಪ್ಯಾನ್ ಇರುತ್ತೆ ಅಲ್ಲಿಂದ ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ರು.
Okay ma'am.
Results ಬಂದಾಗ ಅವ್ರದ್ದೆಲ್ಲ ನಂದ್ರಕ್ಕಿಂತ ತುಂಬ ಕೆಳಗಿದೆ, ಆದರೆ ಎಲ್ಲರೂ ತೊಗೊಂಡ್ರು ಯಾವುದೋ ಒಂದು ಡಿಪಾರ್ಟ್ಮೆಂಟು, ನಿಫ್ಟಲ್ಲಿ ತಾನೇ ಓದ್ತೀನಿ ನಾನು ಅನ್ನೋ ಒಂದು ಯೋಚನೆಯಲ್ಲಿ.
ಓಕೆ.
ಬಟ್ ನನಗೆ ಆಲ್ರೆಡಿ ತುಂಬ ಕ್ಲಾರಿಟಿ ಇತ್ತು, ನಾನು ಓದಿದ್ರೆ Fashion ಡಿಸೈನಿಂಗೇನೆ, ಬೆಂಗಳೂರೇನೇ ಬೇಕು, ಬೇರೆ ಯಾವ ಡಿಪಾರ್ಟ್ಮೆಂಟು ಬೇಡ ನನಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದೇನೋ ದೇವರೆಲ್ಲೋ ಕ್ಲಾರಿಟಿ ಅನ್ನೋದು ಇಟ್ಟಿದ್ದಾನೆ ನನ್ನ ತಲೆಯಲ್ಲಿ ಆ ಪಾಯಿಂಟಲ್ಲಿ, ಅಲ್ಲಿಂದ ಬಂತು ನನಗೆ.
That's what. ನಿಜ ನಿಜ.
ನನ್ನ ಫ್ರೆಂಡ್ಸ್ ಎಲ್ಲರೂ ಇಲ್ಲ ಬಿಲ್ ತಗೋ ತಗೋ, ಏನಕ್ಕೆ ಬೇರೆ ತಗೋಬಾರ್ದು, ಯಾವ್ದು ಓದಿದ್ರೆ ಏನು, ನಿಫ್ಟಲ್ಲೇ ತಾನೇ ಇರ್ತೀಯಾ ಅಂತ. ಬಟ್ ನಿಫ್ಟಲ್ಲೂ ಎಷ್ಟೊಂದು ಡಿಫ್ರೆನ್ಸಿಯೇಷನ್ಸ್ ಇರುತ್ತೆ ನಮಗೆ.
ಹ್ಮ್ ಹ್ಮ್. ಓಕೆ.
ಪ್ರತಿಯೊಂದು ಕಾಲೇಜಲ್ಲೂ ಡಿಪಾರ್ಟ್ಮೆಂಟ್ಸ್ ಅಂತ ಇದೆ, ಅದರದ್ದೇ ಆದ ಸ್ಪೆಷಾಲಿಟಿ ಅಂತ ಇದೆ.
ಖಂಡಿತ ಖಂಡಿತ.
ಈ ಸ್ಪೆಷಾಲಿಟಿನ ಅರ್ಥ ಮಾಡ್ಕೋಬೇಕು ಅಂದರೆ ಎನಿ ಟೈಮ್ ನೀವು ಕಾಲೇಜವ್ರನ್ನ ಅಪ್ರೋಚ್ ಮಾಡ್ಬೋದು, ನನ್ನನ್ನು ಅಪ್ರೋಚ್ ಮಾಡಿದ್ರು ಓಕೆ.
ಹ್ಮ್ ಹ್ಮ್.
Because ನಾನು ತುಂಬ ಜನ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಏನು ಇಷ್ಟ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಈ ಡಿಪಾರ್ಟ್ಮೆಂಟ್ ನಿಮಗೆ ಚೆನ್ನಾಗಿರುತ್ತೆ, ಇದನ್ನ ನೋಡಿ ಅಂತ ಗೈಡ್ ಮಾಡ್ತೀನಿ ನಾನು.
ಓಕೆ ಓಕೆ. Hmm. Okay okay which is
Because ನಾನು ಮಾಡೋವಾಗ ನನಗೆ ಯಾರೂ ಇರಲಿಲ್ಲ, ನನಗೊಂದು ಚಾನ್ಸ್ ಸಿಕ್ಕಿದೆ, ಯಾರೋ ಒಂದು ಇಬ್ರಿಗಾಗಲಿ ಬೇಡ ಒಬ್ರಿಗೆ ಆಗಲಿ.
hmm hmm ಅಲ್ವಾ? ನಿಜ ನಿಜ. ವೀಕ್ಷಕರೇ, ಇಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸಿ, Fashion Designing ಅನ್ನುವಂಥ ಒಂದು ಕೋರ್ಸ್ ಇದೆ ಅನ್ನೋದು ಬಹುತೇಕರಿಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ ನಾನು. ಆದರೆ ಅದ್ರಲ್ಲಿ ಹೇಗೆ ವರ್ಕ್ ಆಗುತ್ತೆ, ನಾವು ಹೇಗೆ ತಗೊಳ್ಬೇಕು ಅಂದರೆ, ಈಗ ಕೆಲವೊಂದು ಸಾರಿ ನಿಮ್ಮ ಮಗನೋ ಮಗಳು ಇಷ್ಟಪಡ್ತಾರೆ Fashion Designing ಓದ್ತೀನಿ ಅಂತ, ನಿಮಗೂ ಆಯಿತು ಕಲಿಸೋಣ ಏನೋ ಮಕ್ಕಳು ಕೇಳ್ತಾ ಇದಾರಲ್ಲ ಅವ್ರಿಗೆ ಇಷ್ಟವಾಗಿರೋದು ಓದ್ಸೋಣ ಅಂತನೂ ಅನ್ಕೊಳ್ತೀರಾ.
ಹ್ಞೂ ಹ್ಞೂ
ಆದರೆ ಅದ್ರಲ್ಲಿ ಏನು ಆಯ್ಕೆ ಮಾಡಬೇಕು ಅಂತ ನಿಮಗೂ ಗೊತ್ತಿರಲ್ಲ, ಮಕ್ಕಳಿಗೂ ಗೊತ್ತಿರಲ್ಲ. ಅಲ್ಲಿ ಬೇಕಾಗುತ್ತೆ ಒಂದು ಮಾರ್ಗದರ್ಶನ ಅಂತ.
ಹಾಂ
ಸೊ ನಾವು ನಮ್ಮ ನಮ್ಮ ಇಂಟರ್ವ್ಯೂನ ಉದ್ದೇಶನೇ ಇದು. ನಾವಿಲ್ಲಿ ನೀವು ನೀವು ನಮಗೆ ಸಮಯ ಕೊಟ್ಟು ನೋಡ್ತಾ ಇದ್ದೀರಿ ಅಂದರೆ ಒಂದಷ್ಟು ವಿಷಯಗಳು ನಿಮಗೂ ತಲುಪಬೇಕು ಅನ್ನೋದು ಉದ್ದೇಶ. ಒಂದು ಆಫ್ಕೋರ್ಸ್ ದುಡಿಯೋದಕ್ಕೊಂದು ದಾರಿ ಇದೆ ಅಂತ ಗೊತ್ತಾಗುತ್ತೆ Badukina Ruchi ವಾಹಿನಿಯಲ್ಲಿ.
ಹ್ಞೂ
ಬಟ್ ಅದ್ರ ಜೊತೆ ಈ ಥರದ ಮಾಹಿತಿನೂ ನಿಮಗೆ ಉಪಯೋಗ ಆಗಬಹುದು, ನಿಮ್ಮ ಮಕ್ಕಳಿಗೆ, ಅಥವಾ ನೀವು ಬೇರೆಯವ್ರಿಗಾದ್ರೂ ಹೇಳಿ ಅಲ್ಲ, ಯಾರು Fashion Designing ಮಾಡ್ತಾ ಇದ್ದಾರೆ ಅವ್ರಿಗೆ ಈ ಡಿಪಾರ್ಟ್ಮೆಂಟಲ್ಲಿ ಇಂತಿಂಥ ಕೋರ್ಸ್ಗಳು ಡಿಮ್ಯಾಂಡಲ್ಲಿದೆ ಅಂತ ನೀವು ಹೇಳಿ ಎಷ್ಟೋ ಒಂದು ಒಳ್ಳೆ ಕೆಲಸ ಆಗುತ್ತೆ ಅನ್ನುವಂಥದ್ದು ನಮ್ಮ ಉದ್ದೇಶ ವೀಕ್ಷಕರೇ. ಸೊ ದಯಮಾಡಿ ಅದನ್ನು ಮಾಡಿ ಅಂತ ನಾನು ಕೇಳ್ಕೊತೀನಿ. ಮ್ಯಾಮ್ ಮಾಡಿ ಮುಂದುವರಿಸಿ.
ಯಾ ಸೊ ಇವಾಗ Fashion Designing ಅಂದ ತಕ್ಷಣ ಬರೀ ಬಟ್ಟೆ ಹಾಕೊಳ್ಳೋದು, ಬಟ್ಟೆ ಹೊಲಿಯೋದು ಅಷ್ಟೇ ಮಾತ್ರ ಅಲ್ಲ.
<laughs> ಹ್ಞೂ ಹ್ಞೂ ಹೌದು.
ಫಸ್ಟ್ ಸ್ಟಾರ್ಟ್ ಆಗೋದು ನಮಗೆ ಟೆಕ್ನಿಕಲ್. ಎಲ್ಲ ಕಲಿಬೇಕು ಅಂದರೆ ಹೋಗಬೇಕಾಗಿರೋ ಡಿಪಾರ್ಟ್ಮೆಂಟ್ Fashion Designing. ನನಗೆ ಟೀ ಶರ್ಟ್ ಅಥವಾ ನಿಟ್ವೇರ್ ಅನ್ನೋದು ಏನಂತೀವಿ, ಇದನ್ನೇ ಕಲಿಬೇಕು ಅಂದರೆ ನಿಟ್ವೇರ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು.
Okay.
There is something called textile department. ಏನಕ್ಕೆ ಅಂತಂದರೆ ಅವರು ಸ್ಪೆಷಾಲಿಟಿ ಆ ಬೇಸಿಂದ ಕಲ್ತ್ಕೊಂಬರ್ತಾರೆ.
ಓಕೆ.
ಟೆಕ್ಸ್ಟೈಲ್ಸ್ ಬೇಸ್ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಸೆಲ್ಯುಲೋಸ್ ಅಂದರೆ ಫೈಬರ್ ಏನು, ಅಥವಾ ಕಾಟನ್ದು ವರ್ಷನೇ ಸೆಲ್ಯುಲೋಸ್ ಅಲ್ವಾ?
ನಿಜ.
ಈ ಚಿಕ್ಕ ಚಿಕ್ಕ ವಿಷಯಗಳನ್ನು ಕಲ್ತ್ಕೊಂಡು ಬರ್ತಾರೆ.
ಸೊ
ಆಮೇಲೆ ಹೊಸ ದಾರ ಮಾಡೋದು ಹೇಗೆ ಅನ್ನೋದು ಅರ್ಥ ಆಗುತ್ತೆ. ಇದು ಎಲ್ಲ ಡಿಪಾರ್ಟ್ಮೆಂಟ್ನು ಕಲ್ತ್ಕೊಳ್ಳೋದೇ Fashion ಡಿಸೈನು. ಯಾಕಂದರೆ ಎಲ್ಲ ನಾವು six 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 months ಆ ಫೋರ್ ಇಯರ್ಸ್ ಕೋರ್ಸಲ್ಲಿ ಎಲ್ಲ ಸಿಕ್ಸ್ ಸಿಕ್ಸ್ ಮಂತ್ಸ್ ಕಲ್ತ್ಕೋತೀವಿ.
ನಿಜ. ಓಕೆ.
ಇದ್ರ ಜೊತೆಲಿ ಸ್ಟಿಚಿಂಗ್ ಮಾಡೋದು ಹೇಗೆ, ಡಿಸೈನ್ ಮಾಡೋದು ಹೇಗೆ, ಇದೆಲ್ಲ ಕಲ್ತ್ಕೊಳ್ಳೋದು Fashion ಡಿಸೈನ್ ಅವರು. ಬಟ್ ಇದನ್ನೆಲ್ಲ ಚೆನ್ನಾಗಿ ಕಾಣಿಸ್ಬೇಕು ತಾನೆ?
ಹ್ಮ್ ಹ್ಮ್
ಮಾಡಿದ ತಕ್ಷಣ ನಿಲ್ಸಿದ್ರೆ ಸಾಲದು, ಹಾಕೊಂಡ್ರೆ ಮಾತ್ರ ಸಾಲದು.
ನಿಜ.
ಸೊ ಇವಾಗ ಮಾಡೋದನ್ನೇ ಕ ಹೇಳೋದು ನಾವು Fashion ಕಮ್ಯುನಿಕೇಶನ್ ಅಂತ.
ಓ, ಅದನ್ನು ಬೇರೆ ಇದೆಯಾ?
ಹೌದು, ಎಸ್.
Fashion ಕಮ್ಯುನಿಕೇಶನ್ ಅನ್ನೋದೇ ಬೇರೆನಾ?
ಇವಾಗ ನೀವೇನು ವೋಗಲ್ಲಿ ಒಬ್ರು ಫೋಟೋಗ್ರಫಿ ಮಾಡಿ ಅಷ್ಟು ಚೆನ್ನಾಗಿ ಹಾಕೊಂಡಿದ್ದಾರೆ ಒಬ್ರು ಅಂತ ಹೇಳ್ತೀರಾ, ಅದನ್ನ ತೋರಿಸ್ತಾ ಇರೋ ವಿಜುವಲ್ ಪರ್ಸನ್ ಹೆಸರು fashion communication person.
ಓಕೆ Okay okay ಈಗ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಒಂದು ಮೀನಿನ ಥರ ಡ್ರೆಸ್ ಇರುತ್ತೆ, ಒಂದು ಫ್ಲವರ್ ಥರ, Flower ಅರಳೋ ಥರನೇ ಡ್ರೆಸ್ ಹಾಕೊಂಡು ಬರ್ತಾ ಇರ್ತಾರೆ.
Correct.
ಸೊ ನಾವು ನೋಡಿಲ್ಲ, ಎಂಜಾಯ್ ಮಾಡ್ತೀವಲ್ಲ.
ಹಾ,
ಸೊ ಅದನ್ನ ಫಸ್ಟ್ ಯಾರು ಡಿಸೈಡ್ ಮಾಡ್ತಾರೆ ಆ ಪರ್ಸನ್ನ?
ಅಲ್ಲ ಅಲ್ಲ, ಇವಾಗ ಆ ಡ್ರೆಸ್ ಹೇಗೆ ಕಾಣಬೇಕು ಅನ್ನೋದನ್ನ ತೋರಿಸೋದು Fashion ಕಮ್ಯುನಿಕೇಶನ್ ಪರ್ಸನ್ ಕೆಲಸ.
ಹಾಂ ಹಾಂ ಓಕೆ,
ಹಾ, ಇವಾಗ ಅದನ್ನ ಹೇಗೆ ಮಾಡಬೇಕು ಅನ್ನೋ ಕೆಲಸ Fashion Designer ಕೆಲಸ.
got it. Okay
designers ಯಾವತ್ತಿದ್ರೂ ಎಲ್ಲಿ ತನಕ ತಗೊಂಡು ಹೋಗ್ತಾರೆ, ಇದು ಮೀನಿನ ಶೇಪ್ ಇರಬೇಕು, ಈ ಬಟ್ಟೆನ ಹೀಗೆ ಕನ್ಸ್ಟ್ರಕ್ಟ್ ಮಾಡಬೇಕು, ಅಥವಾ ಈ ಥರ ಕೆಲಸ ಮಾಡಿದ್ರೆ ನಮ್ಗೆ ಈ ಥರ ಲುಕ್ ಬರುತ್ತೆ ಅನ್ನೋ ಕೆಲಸದ ತನಕ ಮಾಡೋದು Fashion ಡಿಸೈನರ್ಸ್.
okay
ಬಟ್ ಇದನ್ನ ಮುಗಿಸಿದ್ಮೇಲೆ ಜನರಿಗೆ ಹೇಗೆ ಕಾಣಿಸ್ಬೇಕು, ಏನಾಗ್ತಾ ಇದೆ, ನಾವು ಹೆಂಗೆ ತೋರಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಇವಾಗ ಹೇಗೆ ನಮಗೆ ಫೋಟೋಗ್ರಫರ್ಸ್, ವಿಡಿಯೋಗ್ರಫರ್ಸ್ ಎಲ್ಲ ಸ್ಪೆಷಾಲಿಟಿ ಇರುತ್ತೆ, ಸೊ Fashion ನ ಕಮ್ಯುನಿಕೇಟ್ ಮಾಡೋರ್ನ Fashion ಕಮ್ಯುನಿಸ್ಟ್ ಅಂತ ಕರಿತೀವಿ ನಾವು ಬೇಸಿಕಲಿ.
ಹ್ಞೂ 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 ಓಕೆ
ಸೊ ಹಾಗಾಗಿ ಈ ಡಿಫ್ರೆನ್ಸಿಯೇಷನ್ ಅಲ್ಲಿಂದ ಬರೋದು.
ಓಕೆ. ಸೊ ಇದರಲ್ಲೂ ಇಷ್ಟೊಂದೆಲ್ಲ ಡಿವಿಷನ್ಸ್ ಇದೆ. ಸೊ ಅಗೇನ್ ಒಂದು ಇನ್ನೊಂದು ಡೌಟ್ ಬರುತ್ತೆ ನಮಗೆ, ಈ ಪದಗಳು ಓಡಾಡ್ತಾ ಇರುತ್ತೆ ಈ ಒಂದು ಫೀಲ್ಡೆಲ್ಲ ನೋಡೋದಾಯ್ತು ಅಂದರೆ.
ತುಂಬ ಇದಾವೆ. ಹ್ಞೂ ಹಾಂ ಹ್ಞೂ
Stylist ಅಂತ ಒಂದ್ಸರಿ ನೋಡ್ತೀವಿ, ಒಂದು ಡ್ರೆಸ್ನ ಹಾಕೊಂಡಾಗ ಈ ಡ್ರೆಸ್ನ Stylist ಇವರು ಅಂತ ಹೇಳಿರ್ತಾರೆ.
ಹೌದು, ಕರೆಕ್ಟ್. ಹ್ಞೂ
ಇನ್ನೊಂದ್ಸರಿ ನೋಡ್ತೀವಿ ಅದೇ ಡ್ರೆಸ್ಸಿಗೆ ಡಿಸೈನರ್ ಇವರು ಅಂತಿರುತ್ತೆ.
ಕರೆಕ್ಟ್.
ಅಂದರೆ ಒಂದೇ ಡ್ರೆಸ್ಸಿಗೆ ಡಿಸೈನರ್ ಬೇರೆ, Stylist ಬೇರೆ, ಅಂದರೆ ಏನು ಬಿಗ್ ಡಿಫ್ರೆನ್ಸ್ ಏನಿದೆ ಅಥವಾ ಹೆಂಗೆ ವರ್ಕ್ ಆಗುತ್ತೆ ಇದು ಫೀಲ್ಡಲ್ಲಿ?
ಹಾಂ, because I am a designer and stylist. Stylist ಅಂತ ನಾನು ನಾನು ಏನಕ್ಕೆ ಕರ್ಕೋತೀನಿ ಅಂತ ಅಂದರೆ, ನಾನು ಡಿಗ್ರಿ ಮುಗಿಸಿದ ಮೇಲೆ ನನಗೆ ಗಾಡ್ಸ್ ಗ್ರೇಸ್ ಟಾಲಿವುಡಲ್ಲಿ ವರ್ಕ್ ಮಾಡೋಕ್ಕೆ ಎರಡು ಮೂವಿಲಿ ಆಪರ್ಚುನಿಟಿ ಸಿಕ್ತು.
ಓ ಸೂಪರ್.
ಎರಡು ತೆಲುಗುನೇ.
ಹ್ಞೂ ಹ್ಞೂ
ಒಂದು ಕಲ್ಕಿ ಅಂತ ಡಾಕ್ಟರ್ ರಾಜಶೇಖರ್ ಅವ್ರದ್ದು, ಇನ್ನೊಂದು ರಾಗಲ ಇವರ ಇರವೈ ನಾಲ್ಕು ಗಂಟಲ್ಲೋ ಅಂತ ಈಶಾ ರೆಬ್ಬಾ ಅವ್ರದ್ದು.
ಹ್ಞೂ
ಇದು ಬಂದು ಶ್ರೀನಿವಾಸ್ ರೆಡ್ಡಿ ಅವರು ಡೈರೆಕ್ಟ್ ಮಾಡಿರೋ ಮೂವಿ, ಸೆಕೆಂಡ್ ಮೂವಿ ಬಂದು.
ಓಕೆ. ಹ್ಞೂ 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 <laughs> ಓಕೆ.
ಏನೋ ದೇವ್ರ ದಯೆ ಸಿಕ್ತು ತುಂಬ ಚೆನ್ನಾಗಿ, ಅಲ್ಲಿಂದನೂ ಇದೆ. ಸೊ Stylist ಕೆಲಸ ಏನು ಇವಾಗ ನೀವು ಕೇಳಿದ್ರಿ, Stylist ಯಾರು, ಡಿಸೈನರ್ ಯಾರು ಅಂತ.
ಹ್ಞೂ ಹೌದು.
ಡಿಸೈನರು ಈ ಬಟ್ಟೆ ಹಿಂಗೆ ಸ್ಟಿಚಿಂಗ್ ಆಗಬೇಕು, ಇಂಥ ಕಲರ್ ಇರಬೇಕು, ಈ ಥರ ಡಿಸೈನ್ ಇರಬೇಕು, ಈ ಥರ ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಅದನ್ನು ಅವ್ರ ಟೇಲರು, ಮಾಸ್ಟರು, ಎಂಬ್ರಾಯ್ಡ್ರರು, ಅವ್ರ ಕಾರಿಗರ್ಸು, ಈ ಕಲರ್ ಡೈ ಆಗಬೇಕು, ಇದಿದ್ದು ಅಂತ ಕೆಲಸ ಮಾಡೋರ್ನ ಡಿಸೈನರ್ಸ್ ಅಂತ ಕರಿತೀವಿ.
ಹ್ಞೂ ಹ್ಮ್ ಹ್ಮ್
Stylist ಕೆಲಸ ಏನು ಅಂದರೆ, ಈ ಬಟ್ಟೆ ನಾನು ರೆಡಿ ಇರೋದನ್ನ ನೋಡಿದಾಗ ಈ ಬಟ್ಟೆನ ಹೇಗೆ ನಾನು ಜ್ಯುವೆಲ್ರಿ, ಹೇರ್ ಸ್ಟೈಲ್ ಅಥವಾ ನಾನು ಏನೇನು ಹಾಕಿದ್ರೆ ಇದ್ರ ಜೊತೆ ಚೆನ್ನಾಗಿ ಕಾಣುತ್ತೆ, ಫುಟ್ವೇರ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಏನೇ ರೀತಿಯಾದಂಥ ಪೋರ್ಟ್ರೇಯಲ್ ವಿಷಯ ಏನು ಮಾಡ್ತೀವಿ, those people are called a stylist.
ಓಕೆ Okay okay so ಈಗ ಡ್ರೆಸ್ ರೆಡಿ ಆದಮೇಲೆ ಇವ್ರ ವರ್ಕ್ ಬರುತ್ತೆ ಅಂತ ಹೇಳ್ತೀರಾ, ರೈಟ್?
ಕರೆಕ್ಟ್.
ಓಕೆ.
ಇವ್ರ ವರ್ಕು ಮುಂಚೆನೂ ಬರಬಹುದು. ಲೈಕ್ ಫಾರ್ ಎಕ್ಸಾಂಪಲ್, ಹಾಂ ಎಕ್ಸಾಂಪಲ್ ಹಾಂ ನನಗೆ ಒಬ್ಬರು ಕ್ಯಾರೆಕ್ಟರ್ ಹೇಳ್ತಾರೆ ಅಂದ್ಕೊಳ್ಳೋಣ.
ಅಲ್ಲ, ಅಫ್ಕೋರ್ಸ್ ಮುಂಚೆ ಬರಬಹುದು ಡಿಸೈನ್ ಕೊಟ್ಟಾಗ ಅಥವಾ ಐಡಿಯಾ ಶೇರ್ ಮಾಡಿದಾಗ.
ನಾನು ಡೈರೆಕ್ಟರ್ ಜೊತೆ ಕೂತಿದ್ದೀನಿ, ನೀವೇ ಡೈರೆಕ್ಟ್ರು, ನನಗೆ ಕತೆ ಹೇಳ್ತೀರಾ, ನಾನು Stylist ಅಲ್ವಾ, ಸೊ ನಾನು ಥಿಂಕ್ ಮಾಡ್ತೀನಿ ಹೇಗೆ ಕಾಣಿಸ್ಬೇಕು ಇವರು ಅಂತ.
ಓಕೆ. ಹ್ಞೂ
ಇದನ್ನು ಹೋಗಿ ನಾನು ಹೇಳಿಬಿಟ್ಟು ಒಬ್ಬರು ಡಿಸೈನರ್ ಹತ್ರ ಡಿಸೈನ್ ಮಾಡಿಸೋವಾಗ ಅಷ್ಟು ನಾಲೆಡ್ಜ್ ನನಗೂ ಇರಬೇಕು as a stylist.
ಹೌದು, ನಿಜ.
As a designer technical knowledge ಇರುತ್ತೆ, as a stylist understanding knowledge ಇರುತ್ತೆ. ಹೇಗೆ ಏಸ್ಥೆಟಿಕಲಿ ಪುಟ್ ಟುಗೆದರ್ ಮಾಡಬೇಕು ಅನ್ನೋ ಕೆಲಸ ಮಾಡೋರೇನೆ Stylist ಅಂತೀವಿ.
ಓಕೆ, ಎನಿ ಎನಿ ಒಂದು ಎಕ್ಸಾಂಪಲ್ ಕೊಡ್ಬೋದಾ ಮ್ಯಾಮ್, ನೀವು ಇದುವರೆಗೂ ಮಾಡಿದಂಥದ್ದು ಯಾವುದೇ ಒಬ್ಬ ಆ್ಯಕ್ಟ್ರೆಸ್ಗಿರ್ಬೋದು ಅಥವಾ ಯಾವುದೇ ಒಂದು ಪಾತ್ರಕ್ಕೆ, ಅಂದರೆ ಅವಾಗದು ಡಿಸೈನರ್ ಆ್ಯಂಡ್ Stylist ಅಂತ ಇನ್ನೂ ನೀಟಾಗಿ ಡಿಫ್ರೆನ್ಷಿಯೇಟ್ ಆಗಿ ನಮ್ಮ ವೀಕ್ಷಕರಿಗೆ ಅರ್ಥ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಅಲ್ವಾ?
ಆ ಓಕೆ, ಮೇಕ್ ಸೆನ್ಸ್, ಅರ್ಥ ಆಗ್ತಿದೆ.
ಯಾ,
ಸೊ ಇವಾಗ ನಾವು ಮೂವೀಸಲ್ಲಿ ನಮಗೆ ಕ್ಯಾರೆಕ್ಟರ್ಸ್ ಕೊಟ್ಟಾಗ ನನ್ನ ಜೊತೆ ವರ್ಕ್ ಮಾಡಿದ್ದು ಮೇನ್ ಪರ್ಸನ್ ಹೆಸರು ಅದಿತಿ ಅಂತ, ಅವರು Stylist ಆಗಿದ್ದಿದ್ದು, ಅವರು ಡಿಸೈನರ್ ಅಲ್ಲ.
ಓಕೆ ಓಕೆ
ಸೊ ಅವ್ರೇನು ಮಾಡ್ತಿದ್ರು, ಒಂದು ರ್ಯಾಂಡಮ್ ಆಗಿ ಒಂದು ಸ್ಕೆಚ್ ನೋಡಿಬಿಟ್ಟು ಅಥವಾ ಒಂದು ನಾವು ನೈನ್ಟೀನ್ ಏಯ್ಟೀಸ್ ಎರಾದ್ ಮಾಡ್ತಾ ಇದ್ದಿದ್ರಿಂದ ಎಷ್ಟೊಂದು ವಿಷಯಗಳನ್ನ ತೆಗೆದು ಹಿಂಗೆಲ್ಲ ಬರ್ಬೇಕು ಹಿಂಗೆಲ್ಲ ಬರಬೇಕು ಅಂತ ಇಬ್ಬರು ಡಿಸ್ಕಸ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಟೆಕ್ನಿಕಲಿ ಹ್ಯಾಂಡಲ್ ಮಾಡೋಕ್ಕೆ ಬರ್ತಾ ಇದ್ದಿದ್ರಿಂದ ನಾನು ಡಿಸೈನರ್ ಆ್ಯಂಡ್ Stylist.
ಹೌದು. ಓಕೆ.
ಅವ್ರೇನಂದ್ರು, ಒಂದು ಯಾವುದೋ ಒಂದು ಎಂಬ್ರಾಯ್ಡ್ರಿನ ತೋರಿಸ್ಬಿಟ್ಟು ಈ ಥರ ಸ್ಟ್ರೇಟ್ ಆಗಿದೆಯಲ್ಲ ಇದನ್ನು ಕರ್ವ್ ಮಾಡು ಅಂದರು. ನಾನು ಹೇಳಿದೆ ಇದು ಕರ್ವ್ ಆಗಬೇಕು ಅಂದರೆ ಈ ಥರ ಎಲ್ಲ ಫೋಲ್ಡ್ ಆಗಿಬಿಟ್ಟು ಹಾಳಾಗ್ಬಿಡುತ್ತೆ ಡಿಸೈನು, ಪರವಾಗಿಲ್ವಾ?
ಹ್ಞೂ ಓಕೆ,
ಸೊ ಈ ಡಿಫ್ರೆನ್ಸಿಯೇಷನ್ ಅರ್ಥ ಆಗೋದು ಯಾವಾಗ ಅಂತ ಅಂದರೆ you are a designer technically ಈ ಪಾಯಿಂಟಲ್ಲಿ.
ನಿಜ ನಿಜ. ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಹೋದರೆ ನಾನು ಎತ್ಕೊಂಬಂದ್ಬಿಟ್ಟು ಟೈಲರ್ಗೆ ಹೇಳ್ಬೋದು, ನಾನು Stylist ಆಗಿದ್ದರೆ ನನಗಿದು ಕರ್ವಲ್ಲಿ ಬರಬೇಕು, ನಾನು ಸ್ಟ್ರೇಟಾಗಿ ಎತ್ಕೊಬರ್ತೀನಿ, ಕರ್ವ ಕಟಿಂಗ್ ಮಾಡು ಅಂತ.
ಹ್ಞೂ ಹ್ಞೂ ಮಾಡ್ಕೊಟ್ಬಿಡ್ತಾರೆ ಅಷ್ಟೇ.
ಅವ್ರೇನೋ ಅವ್ರಿಗೆ ಬಂದಿದ್ದು ಮಾಡ್ತಾರೆ, ಆಮೇಲೆ ಅದನ್ನು ನಾವು ಬೈತೀವಿ, ಏನಂತ, ಬುದ್ಧಿ ಇಲ್ವಾ, ಏನು ಮಾಡಿದ್ದೀರಾ?
ಹ್ಞೂ ಹ್ಞೂ <laughs>
ಈ ವಿಷಯಗಳು ತುಂಬ ಜನ ಟೈಲರು, ಮಾಸ್ಟರ್ಸು ಇವ್ರು ಫೇಸ್ ಮಾಡೋದನ್ನು ನೋಡಿದ್ದೀವಿ. ಅಂದರೆ ಎಲ್ಲರೂ ಎಲ್ಲರಿಗೂ ಡಿಸೈನ್ ನಾಲೆಜ್ ಇರುತ್ತೆ, ಸ್ಪೆಷಲಿ ಹೆಣ್ಮಕ್ಳಿಗಂತೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಆಯಿತಾ, ಡೌಟೇ ಇಲ್ಲ.
ಓಕೆ, ಸಿಕ್ಕಾಪಟ್ಟೆ ಇರತ್ತೆ. <laughs>
ಬಟ್ಟೆ ತೊಗೊಂಬರ್ತೀವಿ, ತೊಗೊಂಬಂದ್ಬಿಟ್ಟು ಈ ಸ್ಲೀವ್ನ ಹಿಂಗೆ ಮಾಡಿ ಅಂದ್ಬಿಟ್ಟು ಒಂದು ರೆಫರೆನ್ಸ್ ಫೋಟೋನ ತೋರಿಸ್ತೀವಿ.
ಹೌದು.
ತೋರಿಸ್ಬಿಟ್ಟು ಏನಂತ ಹೇಳ್ತೀವಿ, ಹಿಂಗೆ ಮಾಡಿ ಅಂತ. ಅವರು ಆಯಿತು ನೀವು ಕೇಳ್ತಾ ಇದ್ದೀರಾ, ಬರಲ್ಲ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ
ತಗೊಳ್ಳೋವಾಗ ನಾನು ಹಿಂಗೆ ಹೇಳಿದ್ದು ಅಂತ ಒಂದು ಜಗಳ ಮಾಡ್ತೀವಿ ಅಲ್ವಾ?
<laughs>
ಈ ವಿಷಯ ಏನಕ್ಕಾಗತ್ತೆ ಅಂದರೆ you are a stylist.
You are looking at in a styling perspective.
Okay Okay
Technical knowledge ಇಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಅದನ್ನು ಕಲ್ತ್ಕೊಳ್ಳೋದೇನು ಕಷ್ಟ ಅಲ್ಲ, ಕೋರ್ಸಸ್ ಇದ್ದಾವೆ, ನಾನು ಹೇಳ್ದಂಗೆ ಅವಾಗ್ಲೇ ತುಂಬ ಕ್ಲಾಸಸ್ ಇರುತ್ತೆ, ತುಂಬ ವಿಷಯಗಳಿರುತ್ತೆ, ಅಲ್ಲೋಗಿ ಕಲ್ತ್ಕೊಂಡ್ರೆ you can become a designer also.
Okay, so in a single ಲೈನಲ್ಲಿ ಹೇಳಬೇಕು ಅಂತಂದರೆ ಯಾವುದೇ ಒಂದು ಡ್ರೆಸ್ ಅಂತ ನೀವು ಒಂದು Outfit ತೊಗೊಂಡ್ರೆ ಅದಕ್ಕೆ ಮೆಟೀರಿಯಲ್ ಅಥವಾ ಏನೋ ಒಂದು ಯಾವ ರೀತಿ ರೆಡಿ ಆಗಬೇಕು, ಅದಕ್ಕೆ ಕಲರ್ ಏನು ಬೇಕು, ಯಾವುದು ಕಾಂಬಿನೇಷನ್ ಇರಬೇಕು ಅನ್ನೋದು ಕೆಲಸ ಇದೆಯಲ್ವಾ, that is designer. ಈ ಡ್ರೆಸ್ಸಿಗೆ ತಕ್ಕ ಹಾಗೆ ತೋರ್ಗಣಿಕೆಗೆ ಚೆನ್ನಾಗಿ ಕಾಣಬೇಕು ಅಂದರೆ ಏನೆಲ್ಲ ಮಾಡಬಹುದು, ಅದಕ್ಕೆ ತಕ್ಕ ಹಾಗೆ ಆಕ್ಸರೀಸ್ ಅಂತ ನಾವು ಹೇಳ್ತೀವಿ. ಮೇ ಬಿ the wallet ಇರ್ಬೋದು, ವ್ಯಾನಿಟಿ ಬ್ಯಾಗ್ ಏನು ಹೇಳ್ತೀವಿ ಅದು, ಅಥವಾ ನಾವು ಹಾಕುವಂಥ ಫುಟ್ವೇರ್ಸ್ ಇರಬಹುದು, ಅಥವಾ ನೀವು ಕೆಲವೊಂದ್ಸರಿ ನೋಡಿರ್ತೀರಾ ಏನೂ ಇರಲ್ಲ, ಡ್ರೆಸ್ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ, ಚಿಕ್ಕದೇನೋ ಒಂದು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ, ಮೇ ಬಿ ಸಮಥಿಂಗ್, ಅದು ವ್ಯಾಲೆಟ್ ಅನ್ನೋಕ್ಕೂ ಆಗಲ್ಲ, ಅಂದರೆ ನಾನು ಆ್ಯಡ್ ಆನ್ ಮಾಡುತ್ತೆ, ನಿಮ್ಮನ್ನು ಇನ್ನೂ ಚೆನ್ನಾಗಿ ಕಾಣೋ ರೀತಿ ಮಾಡುತ್ತಲ್ವಾ, ಅವ್ರನ್ನ Stylist ಅಂತ ಹೇಳ್ತಾರೆ, ರೈಟ್ ಮ್ಯಾಮ್ ಅಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್,
ಸೊ ಇದು ಈ ಎರಡು ಪ್ರೊಫೆಷನ್ಸ್ಗೂ ಕೂಡ ಈ ಫೀಲ್ಡಲ್ಲಿ ಅಂದರೆ Fashion Designing ಅನ್ನೋ ಫೀಲ್ಡಲ್ಲಿ ತುಂಬಾನೇ ಬೇಡಿಕೆ ಇದೆ ಅದು ಇವತ್ತಿನ ದಿನಗಳಲ್ಲಿ ಅನ್ನುವಂಥದ್ದು. ಸೊ ಬಹುಶಃ ಎರಡನ್ನೂ ನೀವು ಕಲ್ತ್ಕೊಂಡ್ರೆ ಅವ್ರು ಹೇಳಿದಾಗೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಿದ್ದಾರೆ.
ನಿಜ,
ಬಟ್ ಸ್ಟಿಲ್ ಶುರು ಮಾಡಿ, ಎಲ್ಲವೂ ಅದೇ ಕಲಿಸುತ್ತೆ ಅಲ್ವಾ?
ಹೌದು.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ವಾ, ಮಾತುಕತೆ ಸಾಕ್ತಾ ಇದೆ. ಒಂದು ಬಟ್ಟೆ ಅಂಗಡಿಗೆ ಹೋದ್ರೇನೆ ನಾವು ಬೇಗ ಹೊರಗಡೆ ಬರಲ್ಲ ಅಲ್ವಾ, ಅಷ್ಟೊಂದು ಹುಡುಕ್ತೀವಿ ಕಲರ್, ವೆರೈಟಿ, ಬಾರ್ಡ್ರು, ಅದು ಇದು ಅಂತ. ಇನ್ನು ಒಂದು Fashion Designer ಅಥವಾ Fashion Designing ಅನ್ನುವಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ರೆ ಏನೆಲ್ಲ ಅಂಶಗಳಿರುತ್ತೆ ತಿಳ್ಕೊಳ್ಳುವಂಥದ್ದು. ಖಂಡಿತವಾಗ್ಲೂ ಇದನ್ನ ಇದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಆದ್ರೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಕೂಡ, ಇನ್ನಷ್ಟಿದೆ ಮಾತಾಡುವಂಥದ್ದು. ಸೊ ಅದರ ಒಂದು ಮುಂದುವರೆದ ಭಾಗನ ನಾನು ನೆಕ್ಸ್ಟ್ ವೀಕಲ್ಲಿ ಅಪ್ಲೋಡ್ ಮಾಡ್ತೀನಿ, ಖಂಡಿತವಾಗ್ಲೂ ನೋಡಿ, ವಿಷಯ ನಿಮ್ಗೆ ಖಂಡಿತ ಸಿಗುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಇಷ್ಟ ಆಯ್ತಲ್ವಾ ಮಾತುಕತೆ? ಖಂಡಿತ ಒಂದು ಕಮೆಂಟ್ ಮೂಲಕ ತಿಳಿಸಿ ಎಷ್ಟು ನಿಮಗೆ ಇಷ್ಟ ಆಗಿದೆ ಅನ್ನುವಂಥದ್ದನ್ನ, ಜೊತೆಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡಲ್ಲಿ ಇದರ ಮುಂದುವರೆದ ಭಾಗ ಏನು ಅಂತ ತಿಳಿಸ್ಕೊಡ್ತೀನಿ. ನಾನು anchor raj ramsagar. ನಮಸ್ಕಾರ.